Hello friends, welcome back to new video. Satya serial ಕೊನೆಗೂ ಬಯಲಾಯಿತು ಲಕ್ಷ್ಮಣನ ಎರಡನೇ ಮದುವೆ ವಿಷಯ. ಆಘಾತದಲ್ಲಿ ಊರ್ಮಿಳಾ. ಊರ್ಮಿಳಾಗೆ ಆಕೆ ಗಂಡ ಮೇಲೆ ಬಹಳ ನಂಬಿಕೆ. ತನ್ನ ಗಂಡ ಯಾವತ್ತೂ ಸುಳ್ಳು ಆಡುವುದಿಲ್ಲ ಅಂತ, ಯಾವತ್ತೂ ನನ್ನ ನಂಬಿಕೆ ದ್ರೋಹ ಮಾಡುವಳಲ್ಲ ನನ್ನ ಗಂಡ ಶ್ರೀರಾಮಚಂದ್ರ ಎಂದು ಊರ್ಮಿಳಾ ತನ್ನ ಗಂಡನ ಬಗ್ಗೆ ಅಪಾರವಾದ ನಂಬಿಕೆ ಇಟ್ಟುಕೊಂಡಿದ್ದಾಳೆ. ಆದರೆ ಊರ್ಮಿಳಾ ನಂಬಿಕೆಗೆ ಮಸಿ ಬಳಿದಿದ್ದಾನೆ ಲಕ್ಷ್ಮಣ. ಲಕ್ಷ್ಮಣನ ಪದ್ಮಳನ್ನು ಮದುವೆಯಾಗಿ ಊರ್ಮಿಳಾಗೆ ಬಹಳ ದೊಡ್ಡ ಅನ್ಯಾಯ ಮಾಡಿದ್ದಾನೆ. ಸತ್ಯ ಲಕ್ಷ್ಮಣನ ಬಳಿ ಬಳಿ ಬಹಳ ಸಲ ಹೇಗಿದ್ದರೂ ಮಾಡಿ ಚಿಕ್ಕತ್ತೆಗೆ ನಿಜ ಹೇಳಿ ಅವರಿಗೆ ನಿಜ ವಿಚಾರ ಗೊತ್ತಾಗುವ ಹಾಗೆ ಮಾಡಿ, ಇಲ್ಲವಾದರೆ ಬಹಳ ಕಷ್ಟವಿದೆ. ಪದ್ಮ ಅವರಿಗೆ ಯಾವತ್ತೂ ದ್ರೋಹ ಮಾಡಬೇಡಿ ಎಂದು ಪದೇ ಪದೇ ಹೇಳುತ್ತಿರುತ್ತಾಳೆ. ಆದರೆ ಸೀತಾ ಮಾತ್ರ ಊರ್ಮಿಳಾಗೆ ಈ ವಿಚಾರ ತಿಳಿಯಲೇಬಾರದು ಎಂದು ಖಡಕ್ ವಾರ್ನಿಂಗ್ ನೀಡಿರುತ್ತಾಳೆ. ಇನ್ನು ಸುಹಾಸ್ ಕೂಡ ಸುಮಾರು ಬಾರಿಗೆ ಊರ್ಮಿಳೆಗೆ ವಿಚಾರವನ್ನು ತಿಳಿಸಬೇಕು ಎಂದು ಹಲವು ಬಾರಿ ಯೋಜನೆಗಳು ನಿರೂಪಿಸುತ್ತಾನೆ. ಆದರೆ ಅದನ್ನೆಲ್ಲ ಸೀತಾ ಕೆಡಬಿಟ್ಟಿರುತ್ತಾಳೆ. ಆದರೆ ಇದೀಗ ಮನೆಗೆ ಬಂದ ಸ್ವಾಮೀಜಿ ಲಕ್ಷ್ಮಣನ ಬಳಿ ಪೂಜೆಗೆ ಕುಳಿತುಕೊಳ್ಳುವಾಗ ಹೆಂಡತಿಯ ಹೆಣೆಗೆ ಕುಂಕುಮ ಇಡಲು ಹೇಳುತ್ತಾರೆ. ಇದನ್ನು ಕೇಳಿದ ಲಕ್ಷ್ಮಣ ಊರ್ಮಿಳ ಹಣೆಗೆ ಕುಂಕುಮ ಇಡುತ್ತಾನೆ. ಇದನ್ನು ನೋಡಿದ ಸ್ವಾಮೀಜಿ ಹೇಳುತ್ತಾರೆ, ನಿನ್ನ ಇನ್ನೊಂದು ಹೆಂಡತಿಯ ಹಣೆಗೆ ಕುಂಕುಮ ಇಡಲು ಹೇಳುತ್ತಾರೆ. ಇದನ್ನು ಕೇಳಿ ಊರ್ಮಿಳಗೆ ಕೊಂಚ ಗಲಿಬಿಲಿಯಾಗುತ್ತದೆ. ಊರ್ಮಿಳ ಮಾತಿಗೆ ಸಂಕಷ್ಟಪಟ್ಟ ಸೀತಾ ಆದರೆ ಲಕ್ಷ್ಮಣನಿಗೆ ಏನು ಮಾಡಬೇಕು ಎಂದು ತೋಚದೆ ಸುಮ್ಮನೆ ಇರುತ್ತಾನೆ. ಇನ್ನು ಸ್ವಾಮೀಜಿ ಊರ್ಮಿಳ ಬಳಿ ಹೇಳುತ್ತಾನೆ, ಜೀವನ ಎನ್ನುವುದು ಬ್ರಹ್ಮಾಂಡದಲ್ಲಿ ಗೊತ್ತಿರುವುದು ಒಂದು ಸಾಸಿವೆ ಕಾಳದಷ್ಟು, ಹಾಗೆಯೇ ಗೊತ್ತಿಲ್ಲದೆ ಇರುವುದು ಸಾಗರದಷ್ಟು ತಾಯಿ ಎಂದಾಗ ಊರ್ಮಿಳೆ, ಇಲ್ಲ ಗುರುಗಳೇ, ನನ್ನ ಗಂಡ ನನ್ನ ಬಳಿಯಿಂದ ಏನನ್ನು ಮುಚ್ಚಿಡ ಮುಚ್ಚಿ ಇಟ್ಟಿಲ್ಲ, ನನಗೆ ನನ್ನ ಗಂಡನ ಬಗ್ಗೆ ಎಲ್ಲವೂ ಗೊತ್ತು ಎಂದು ಹೇಳುತ್ತಾರೆ. ಇದನ್ನು ನೋಡಿದ ಸೀತಾ ಮನದಲ್ಲಿ ನೊಂದುಕೊಳ್ಳುತ್ತಾಳೆ. ನಿನ್ನ ಗಂಡ ನಿನಗೆ ಮೋಸ ಮಾಡಿದ್ದಾನೆ ಕಣೆ ಎಂದು ಮನದಲ್ಲಿ ಅಂದುಕೊಂಡು ಇರುತ್ತಾರೆ. ನಿಜ ವಿಚಾರ ತಿಳಿ ಊರ್ಮಿಳೆಗೆ ತಿಳಿಸಲು ಮುಂದಾದ ಸೀತಾ. ಇನ್ನು ಸೀತಾ ಹೇಳುತ್ತಾಳೆ, ಇವತ್ತು ಒಂದು ನಿಜ ಸುದ್ದಿಯನ್ನು ನಿನ್ನ ಬಳಿ ನಾನು ಹೇಳುತ್ತೇನೆ ಊರ್ಮಿಳ, ನೀನು ಗಟ್ಟಿ ಮನಸ್ಸು ಮಾಡಿ ಇದನ್ನು ಕೇಳಬೇಕು ಎನ್ನುತ್ತಾನೆ. ನಾನು ಅದನ್ನೆಲ್ಲ ಕೇಳುತ್ತಾ ಇರುವುದು, ಏನೇನೋ ಮಾತನಾಡುತ್ತಾ ಇದ್ದೀರಿ ಯಾಕೆ? ನನ್ನ ಗಂಡ ಶ್ರೀರಾಮಚಂದ್ರ ಅವರಿಗೆ ಇನ್ನೊಂದು ಹೆಂಡತಿ ಎಂದು ಹೇಳುತ್ತಾ ಇದ್ದಾರೆ, ಅದು ಈ ಮನೆಯಲ್ಲಿ ಎಂದು ಹೇಳುತ್ತಾ ಇರುತ್ತಾರೆ ಊರ್ಮಿಳ. ಪದ್ಮಳನ್ನು ಹೆಂಡತಿ ಎಂದು ಒಪ್ಪಿಕೊಂಡ ಲಕ್ಷ್ಮಣ. ಲಕ್ಷ್ಮಣ ಜೋರಾಗಿ ಪದ್ಮಳನ್ನು ಕರೆಯುತ್ತಾನೆ. ಪದ್ದು ಮುಂದೆ ಬಾ ಎಂದಾಗ ಊರ್ಮಿಳ ಅರ್ಥ ಆಗದೆ ನೋಡುತ್ತಾ ಹಾಗೆ ತನ್ನ ಅಕ್ಕ ಸೀತಾ ಬಳಿ ಹೇಳುತ್ತಾನೆ. ಊರ್ಮಿಳ ಅಕ್ಕ ನೋಡಿ, ನನ್ನ ಯಜಮಾನರು ಪದ್ಮ ಅವರನ್ನು ಪದ್ದು ಎಂದು ಎನ್ನುತ್ತಾರೆ. ಪದ್ಮ ಅವರೇ, ಬೇಸರ ಮಾಡಬೇಡಿ, ನನ್ನ ಗಂಡ ಈಗಲೂ ಕೂಡ ತಮಾಷೆ ಮಾಡುತ್ತಾ ಇದ್ದಾರೆ ಎಂದಾಗ ಲಕ್ಷ್ಮಣ ಜೋರಾಗಿ ಹೇಳುತ್ತಾನೆ, ಊರ್ಮಿಳ ಪದ್ಮ ನನ್ನ ಹೆಂಡತಿ ಹಾಗೆ ನಚಿಕೇತ ನನ್ನ ಮಗ ಎಂದು ಹೇಳಿದಾಗ ಊರ್ಮಿಳಗೆ ಸಿಡಿಲು ಪಡೆದ ಹಾಗಾಗುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.